Hi hello friends, welcome to Lucky Chandana vlog. Friends, ನನ್ನ ಡೇ ಇವತ್ತು ಬಂದು ನಾಲ್ಕು ನಲವತ್ತ್ನಾಲ್ಕರಿಂದ ಸ್ಟಾರ್ಟ್ ಆಗಿದೆ. ಯಾಕಪ್ಪ ಇಷ್ಟು ಬೇಗ ಎದ್ದಿದ್ದೀನಿ ಅಂದರೆ, ನನಗೆ ಇವತ್ತೊಂದು ನಾನ್ ಬ್ರೈಡಲ್ ಮೇಕಪ್ ಆರ್ಡ್ರ್ ಇತ್ತು. ಅದಕ್ಕೋಸ್ಕರ ಬೆಳಗ್ಗೆ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಕೋಬೇಕು ಅಂತ ಬೇಗ ಬೇಗ ನಾನು ಕೆಲಸ ಎಲ್ಲ ಮುಗಿಸ್ಕೊತಾ ಇದ್ದೆ. ಫಸ್ಟಿಗೆ ಒಂದು ಲೋಟ ಬಿಸಿನೀರು ಮಾಡ್ಕೊಂಡು ಕುಡಿದ್ಬಿಡೋಣ, ಆಮೇಲೆ ಕೆಲಸ ಮಾಡೋಕ್ಕೆ ಸರಿ ಹೋಗುತ್ತಲ್ಲ ಅಂದ್ಬಿಟ್ಟು ಬಿಸಿನೀರು ಮಾಡ್ಕೊಂಡು ಕುಡಿದು ಹಾಗೆಯೇ ಕೆಲಸ ಎಲ್ಲ ಮುಗ್ಸೋಕ್ಕೆ ಅಂತ ನಾನು ಹೊರಟೆ. ಫೈನಲಿ ಮನೆ ಕೆಲಸ ಎಲ್ಲ ಮುಗಿಸಿ ನಾನು ಫ್ರೆಶ್ ಅಪ್ ಆಗಿ ರೆಡಿ ಆದೆ. ರೆಡಿ ಆಗೋ ಅಷ್ಟರಲ್ಲಿ ಅಲ್ಲೇ ಆರು ಗಂಟೆ ಆಗಿತ್ತು. ಅದಕ್ಕೆ ಬೇಗ ಹೋಗೋಣ ಹೋಗೋಣ ಟೈಮ್ ಆಗುತ್ತೆ ಅಂತ ಮೂರು ಜನ ಇದ್ದರು ಮೇಕಪ್ ಮಾಡಿಸ್ಕೊಳ್ಳೋರು. ಅದಕ್ಕೆ ಅತ್ತೆಯವರು ನೈಟೇ ಬಂದಿದ್ದರು. ಅವರು ಒಬ್ಬಳೇ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನೈಟೇ ಬಂದಿದ್ವಿ, ಕರ್ಸ್ಕೊಂಡಿದ್ದೆ. ಸೊ ಚೌಟ್ರಿ ಹತ್ರ ಬಂದ್ವಿ. ಚೌಟ್ರಿ ಹತ್ರ ಡೆಕೋರೇಷನ್ ಹೇಗೆ ಮಾಡಿದ್ವಿ. ಸೊ ಚೌಟ್ರಿ ಹತ್ರ ರೀಚ್ ಆದ್ವಿ. ಚೌಟ್ರಿ ಹತ್ರ ಒಳಗೆ ಹೋಗಿದ್ವಿ. ಅಷ್ಟೊತ್ತಿಗೆ ನಮ್ಮ ಕ್ಲೈಂಟು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಕೂತಿದ್ರು. ಆಂಟಿ ಇವರು ಹುಡುಗರಮ್ಮ, ಅವರು ಫಸ್ಟಿಗೆ ನನಗೆ ರೆಡಿ ಮಾಡಿಬಿಡಪ್ಪ, ನಾನು ಬಂದು ನೆಂಟರನ್ನೆಲ್ಲ ಮಾತಾಡಿಸ್ಬೇಕು ಅಂದರು. ಅದಕ್ಕೋಸ್ಕರ ಆಂಟಿಗೆ ಫಸ್ಟಿಗೆ ಕ್ರಿಂಪಿಂಗ್ ಎಲ್ಲ ಮಾಡಿ, ಇವ್ರಿಗೆ ಹೆಸ್ರು ಬಂದು ಬನ್ ಹಾಕಬೇಕಿತ್ತು ಇವರಿಗೆ. ಅದಕ್ಕೆ ಕ್ರಿಂಪಿಂಗ್ ಎಲ್ಲ ರೆಡಿ ಮಾಡಿ ಒಂದು ಪೋನಿ ಹಾಕಿ ಕೂರಿಸಿದ್ದೀನಿ. ಫೇಸ್ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಂಡು ಫೇಸಿಗೆಲ್ಲ ಮೇಕಪ್ ಮಾಡಿಕೊಂಡು ಆಮೇಲೆ ಬನ್ ಹಾಕೋಣ ಅಂತ ಫೇಸ್ಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಆಂಟಿಗೆ ಫೈನಲಿ ಬನ್ನೆಲ್ಲ ಹಾಕಿ ರೆಡಿ ಆದರು. ಆಂಟಿ ನನಗೆ ಲಾ ಕೊನೆಗೆ ಸಿಗಲೇ ಇಲ್ಲ. ಅವರು ಒಂದು ಫೋಟೋ ತಗೊಳ್ಳೋಣ ಅಂದರೆ ಸಿಗಲೇ ಇಲ್ಲ, ಅವರು ಬ್ಯುಸಿ ಆಗೋದ್ರು. ಸೊ ಹೋಗಲಿ ಬಿಡು, ಅವ್ರಿಗೇಂತಕ್ಕೆ ಡಿಸ್ಟರ್ಬ್ ಮಾಡಬೇಕು ಅಂತ ನಾನು ಸುಮ್ಮನಾದೆ. ಸೊ ಆಂಟಿ ಏನು ಹಾಕೋಕ್ಕೋದ್ರು ನನಗೆ ಸ್ವಲ್ಪ ಹಾಕು ಸ್ವಲ್ಪ ಹಾಕು ಸ್ವಲ್ಪ ಹಾಕು ಅಂತಿದ್ರು. ಅದಕ್ಕೆ ನೋಡ್ಕೊಳ್ಳಿ ಆಂಟಿ ಲಿಪ್ಸ್ಟಿಕ್ ಹಾಕ್ತಾಯಿದ್ದೀನಿ ಅಂತ ತುಂಬ ಲೈಟಾಗಿ ಲಿಪ್ಸ್ಟಿಕ್ ಎಲ್ಲ ಹಾಕಿ ಫೈನಲಾಗಿ ಈ ಥರ ಕಾಣ್ತಿದ್ರು. ತುಂಬ ಚೆನ್ನಾಗಿ.
ಅವನು ಕಿರಿ ಮಗ, ಇವನು ಎರಡನೇ ಮಗ ಕಣ.
ಮೆಟ್ಲತ್ತದ ಹಿಂಸೆ ಕಚ್ಚ ಹೊಡ್ಕೊಂಡು ಹತ್ತ ಬರಕಲ್ಲ.
ಹ್ಞೂ. ತೀರಾ ಮಾಡ್ಬೇಡ.
ಅಂತ ಆಪರೇಷನ್ ಆಗತ್ತೆ ಮೆಟ್ಲತ್ತ ನಾನು ಹಿಂಗೆ ಸಾಧು ಬಗ್ಗೆ ಬಂದಂಗೆ ಬಂದಿದ್ದೀನಿ.
ಹ್ಞೂ.
ಅವನಿಗೆ ಬಿಡ್ಸೋದ ಏನ್ ಮಾಡೋದು?
ನೆಕ್ಸ್ಟ್ ಅವ್ರ ತಂಗಿ ಮಗಳಂತೆ ಅವರು, ಅವರಿಗೆ ನಾನು ಮೇಕಪ್ ಸ್ಟಾರ್ಟ್ ಮಾಡ್ಕೊಂಡೆ. ಅತ್ತೆ ಅವ್ರಿಗೆ ಏರ್ ವೆಟ್ಟಿತ್ತು, ಅದಕ್ಕೋಸ್ಕರ ಏರ್ ಡ್ರೈ ಮಾಡ್ಕೊಂಡು ಅವರು ಹೇರ್ ಸ್ಟೈಲ್ ಮಾಡ್ಕೊಂಡ್ರು. ಸೊ ಫ್ರೆಂಡ್ಸ್, ನಾವು ಮೇಕಪ್ ಇದ್ದರೆ ತುಂಬ ಜನ ಇದ್ದರೆ ನಾನು ನಮ್ಮ ಅತ್ತೆ ಇಬ್ಬರು ಹೋಗ್ತೀವಿ. ಅವರು ಅವ್ರದ್ದು ಪಾರ್ಲರ್ ಇದೆ, ನಾನು ಅವರು ಇಬ್ಬರು ಹೋಗ್ ಸೊ ನಾನು ಮೇಕಪ್ ಕಲಿತು ಮೂ ತ್ರೀ ಇಯರ್ಸ್ ಆಯಿತು. ನಾನು ಕಲ್ತಿದ್ದು ಹಾಸನಲ್ಲಿ. ತ್ರೀ ಇಯರ್ಸಿಂದ ನಾನು ಮೇಕಪ್ ಆರ್ಟಿಸ್ಟಾಗಿ ವರ್ಕ್ ಮಾಡ್ತಾಯಿದ್ದೀನಿ. ಅವ್ರಿಗೆಲ್ಲ ಮೇಕಪ್ ಆಯಿತು. ಅತ್ತೆ ಹೇರ್ ಸ್ಟೈಲ್ ಮಾಡ್ಕೊತಾ ಇದ್ದಾರೆ. ಹಾಗೆ ಇವ್ರ ಮಗಳೊಬ್ರಿದ್ದರು, ಅವ್ರಿಗೆ ನಾನು ರೆಡಿ ಮಾಡ್ತಾಯಿದ್ದೆ.
ಅಲ್ಲಿ ಇಟ್ಟಿದ್ದಾಳೆ ನೋಡು. ಇಲ್ಲ.
ಐನೂರು ರೂಪಾಯಿ ಕ್ಯಾಶ್.
ಯಾಕೆ?
ಅವ್ರು ಕಚ್ಚಾ ಉಡ್ಸೋರು ಕೇಳ್ತಾವ್ರು.
ಐನೂರು ರೂಪಾಯಿ ಬರೀ ಕಚ್ಚೆ ಉಡ್ಸೋಕ್ಕೆ?
ಓ ಬೇಡ ಬಿಡು, ಉಡ್ಸೋರು ಧರ್ಮಣ್ಣ ಆಯ್ತಾ ನೋಡು, ಉಡಿಸ್ತಾರೆ ಯಾರೋ.
ಇನ್ಯಾರು ಇನ್ಯಾರು ಉಡಿಸ್ತಾರೆ?
ಐನೂರು ರೂಪಾಯಿ ಬರೀ ಕಚ್ಚೆ
ಐನೂರು ರೂಪಾಯಿ ಬರೀ ಕಚ್ಚೆ ಉಡ್ಸೋಕ್ಕೆ
ನಿಮಗೆ ಬರಲ್ವಾ? ಹಾ, ಕಚ್ಚೆ ಸೀರೆ ನಾವೇ ಹಾಕ್ತೀವಲ್ಲ, ಆ ಥರನೇ ಅಲ್ವಾ?
ಬರಲ್ವೇನವ? ಹಂಗಲ್ಲ ಕಣೆ.
ಅಲ್ಲ, ಹಿಂಗ್ ಹಿಂದ್ಗಡೆ ಒಂದು ಮತ್ತೆ ನಲ್ಗೆ ಒಂದು.
ಏ ಏ ಮಗ,
ಸಂಜು, ಸಂದೀಪ, ಯೂಟ್ಯೂಬಲ್ಲಿ ನೋಡ್ಬಿಟ್ಟು ಹಾಕೋಗಿ.
ಏ, ಅವೆಲ್ಲ ನಮಗೆ ಬರಲ್ಲ ಸುಮ್ಮನೆ.
ಚಿನ್ನಿ, ಅಲ್ಲ ಕಣೋ, ಐನೂರು ರೂಪಾಯಿ ಇರೋದಲ್ಲ ಕಣೋ ಕಚ್ಚೆ
ಸಂದೀಪ, ಮುನ್ನೂರು ಕೊಡ್ತೀನಿ ಅಂತ ಹೇಳು.
ಮುನ್ನೂರು ಕೊಡು.
ನೋಡು ಅಷ್ಟೇ ನಾನು.
ಅಲ್ಲಿ ಶಶಾಂತಿ ತಾಯಿ ಅಪ್ಪಾಜಿಲ್ವಾ?
ಅವ್ರು ಕೇಳ್ತಾರೆ.
ಶಶಾಂತಿ ತಾಯಿ ಐನೂರು ಕೊಟ್ಟಿದ್ದೀವಿ, ಮುನ್ನೂರು ಕೊಡು ಸಾಕು.
ಕಣವ.
ಮುನ್ನೂರು ರೂಪಾಯಿ ಕೊಡಮ್ಮ.
ಶಶಾಂತಿ ತಾಯಿ ತಿಸ್ಕೊಂಡೋಗಿ ಕೊಟ್ಟಿದ್ದೀವಿ ಅಂತ ಹೇಳ್ತಾ ತಾನೆ.
ಚೇಂಜ್ ಐತೆ ನೂರು ರೂಪಾಯಿ.
ಐನೂರು ರೂಪಾಯಿ ನೋಟ್ ಐತೆ, ಎರಡು ಪುಷ್ಪಾಂಜಲಿ ಇಸ್ಕೊಡ್ತೀವಿ, ಕೊಟ್ಬಿಡ್ತೀವಿ ಚೇಂಜ್.
ಕೊಡವ ನೀ ತಂದಿರ್ತೀನಿ.
ಅಲ್ಲಿ ವೆರೈಟಿ ಐತೆ ನೋಡು, ಟೂ ಹಂಡ್ರೆಡ್ ಇಸ್ಕೊಂಡು ಕೊಡು. ಸಂದೀಪ, ಇವಾಗ ಟೂ ಹಂಡ್ರೆಡ್ ಕೊಡು, ಆಮೇಲೆ ಹಂಡ್ರೆಡ್ ಕೊಡ್ತೀನಿ.
ಆಮೇಲೆ ಕೊಡ್ತೀವಿ, ಇದನ್ನೇ ಇಸ್ಕೊಂಡು ಕೊಡು.
ನೋಡೋದ್ರಲ್ಲಿ ಬ್ಯಾಗಲ್ಲಿ ಐತಾ ಅಂತ ಅಪ್ಪಂಗೆ ಕೊಟ್ಟೆ ನಾನು.
ಚಿನ್ನಿ, ಈಗೆ ಕೊಟ್ಟಿರು ಶಶಾಂತಿ ತಾಯಿ.
ನಿಧಾನ, ಕಲಿಸ್ಬೇಡ ಎಲ್ಲಾನು, ಬೀಳಿಸ್ಬೇಡ.
ಸಂದೀಪ ನೋಡು, ಇದ್ರೆ ಇಲ್ಲಾಂದ್ರೆ ಕೊಡ್ತಾರಂತೆ.
ನಿಮಗೆ ಅಲ್ಲ, ಅವ್ರಿಗೆ ಕಾಣಿಸ್ತಿರೋದು.
ಇಲ್ವಾ?
ನಾನು
ಇಲ್ಲ,
ಬಂದಿದ್ದೀನಿ.
ಕೊಡವ.
ಇಲ್ಲ ಕಣವ.
ನಾವು ಎಂಟು ಇಸ್ಕೊಂಡು ಇಸ್ಕೊಬೋ.
ಸಂದೀಪು,
ಅಲ್ಲಿ ಇಸ್ಕೊಂಡಾಗ ಮುನ್ನೂರು ಬೇಕಾದ್ರೆ ಕೊಡೋದು.
ಅಲ್ಲಿ ಸುಮ್ಮನೆ ಹೋಗ್ತೀನಿ.
ಕೇಳ್ಬೇಕು ನಮ್ಮ ಕೊಡ್ತೀನಿ ತಡಿ.
ನೀನು
ಏ, ಬೇಡ ಬೇಡ.
ಸಂದೀಪ,
ನೀನು ಚೆನ್ನಾಗಿ ಕಾಣ್ತಾ ಇದ್ದೀಯ,
ಕಡೆಗೆ ಹಾಕೊಳ್ಳ.
ಅವ್ರಿಗೆ ಹೇಳಲ್ಲ ಆಂಟಿಗೆ ಆಮೇಲೆ.
ನನಗೆ ಗೊತ್ತಿಲ್ಲ, ಬೇಕಾ ಬೇಕೆ
ನಾನು ಚೆನ್ನಾಗಿ ಕಾಣ್ತಾ ಇಲ್ಲ ಅಂತ ಕಣವ.
ನಾನು ಕೊಡಿ ಒಂಚೂರು
ಅಲ್ಲಿ ಇಸ್ಕ
ನಾನು ಇಸ್ಕೊತೀನಿ ಕಣ, ಇಲ್ಲೇ.
ಇಟ್ಕೊಳ್ಳಿ ಇದನ್ನ. ಪಿಗ್ಮೆಂಟೇಶನ್ ಐತೆ ಅವ್ರಿಗೆ.
ಅಲ್ಲ ಕಣವ, ಇವಳು ಚೆನ್ನಾಗಂತೆ, ನಂದು ಅದೇನೋ ಅನ್ಬಲ್ಲ.
ಹಾಂ,
ಏನು ಚೆನ್ನಾಗೇ ಸುಮ್ಮನೆ.
ಏ ಸರಿ ಮಾಡತ್ತೆ.
ಇಲ್ಲಿ ಇಟ್ಕೊಂಡೆ.
ಹೇರ್ ಆಕ್ಸೆಸರೀಸ್.
ನೋಡ್ಕೊಳ್ಳಿ, ಕಣ್ಣು ಸರಿ ಹೋಯ್ತಾ? ಮತ್ತೆ ಬಿಚ್ಚಕ್ಕಾಗಲ್ಲ ಮಾಡ್ತಾರೆ.
ಅಮ್ಮ, ಚೆನ್ನಾಗಿ ಕಾಣ್ತಿದೆ.
ಕ್ಯಾಮ್ರಾ ಆನ್ ಮಾಡ್ಕೊಂಡು ನೋಡ್ಕೊಳ್ಳಿ ನೀವು.
ನಿಮಗೆ ಕಾಣಿಸ್ತಿಲ್ವಾ?
ನಿಮ್ಮ ಫೋನ್ ಕ್ಯಾಮ್ರಾ ಆನ್ ಮಾಡ್ಕೊಳ್ಳಿ. ಸ್ಟ್ರೈಟ್ ಕೊಡಿ. ಹಾಂ, ಸರಿ ಆಯ್ತಾ?
ಒಂಬತ್ತು.
ಸೊ ನಾವು ಮೂರು ಜನ ಅಂತ ಹೋದ್ವಿ. ಅಲ್ಲಿ ಒಂದು ಮೂರು ಜನ ಎಕ್ಸ್ಟ್ರಾಸೇ ಆದರು. ಒಂದು ಈಗ ಆರು ಜನಕ್ಕೆ ಮೇಕಪ್ ಮಾಡ್ದಂಗೆ ಆಯಿತು. ಲಾ ಫೈನಲಲ್ಲಿ ಇವ್ರಿಗೆ ಹೇರ್ಗೆ ಫ್ರಂಟಲ್ಲಿ ಕರ್ಲ್ ಮಾಡಿಕೊಡ್ತಾಯಿದ್ದೀನಿ. ಹಾಗೆ ಹೇರ್ ಫಿಕ್ಸರೆಲ್ಲ ಹೊಡೆದು ಹೇರ್ ಹೇರ್ ಫಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇವ್ರು ಬಂದು ಅವ್ರ ಮಗಳು ಅವ್ರ ಮಗಳೂ ಸಿಂಪಲಾಗಿ ಮೇಕಪ್ ಕೇಳಿದರು. ಸಿಂಪಲಾಗಿ ಮೇಕಪ್ ಮಾಡಿ ಫೈನಲಾಗಿ ಲಿಪ್ಸ್ಟಿಕ್ ಹಾಕ್ತಾಯಿದ್ದೀನಿ. ಹೇರ್ ಬಂದು ಫ್ರೀ ಹೇರ್ ಕೇಳಿದರು. ಬರೀ ಫ್ರೀ ಹೇರ್ ಆದರೆ ಚೆನ್ನಾಗಿ ಕಾಣಿಸಲ್ಲ ಅಂದ್ಬಿಟ್ಟು ಒಂದು ಪೋ ಒಂದು I puff ಹಾಕ್ಬಿಟ್ಟು ಅವ್ರಿಗೆ. ಸೊ ಫೈನಲಿ ಇವರಿಬ್ರದ್ದು ಈ ಥರ ಲುಕ್ ಇದೆ. ನನಗೆ ಎಲ್ರದ್ದು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಟೈಮ್ ಸಾಕಾಗಲಿಲ್ಲ. ಸೊ ಫ್ರೆಂಡ್ಸ್, ನಿಮ್ಮ ಸ್ಪೆಷಲ್ ಡೇಗೆ ಮೇಕಪ್ ಬೇಕು ಅಂದರೆ ನಂದು ಇನ್ಸ್ಟಾಗ್ರಾಮಲ್ಲಿ I D ಇದೆ, ಮೇಕ್ ಓವರ್ ಬೈ ಚಂದನ ಅಂತ, ಹೋಗಿ ಸರ್ಚ್ ಮಾಡಿ ಫ್ರೆಂಡ್ಸ್. ಸೊ ಅಲ್ಲಿಂದ ಬಂದು ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನನಗೊಂದು ಫಂಕ್ಷನ್ ಇತ್ತು, ಒಂದು ನಾಮಕರಣದ ಫಂಕ್ಷನ್ನು, ಅಲ್ಲಿಗೆ ಹೋಗ್ತಾಯಿದ್ದೆ ನಾನು. ಅಲ್ಲಿಗೆ ಹೋಗೋದಕ್ಕೆ ನನ್ನ ಮಗವಂತೂ ನಮ್ಮ ಅಪ್ಪ ಕಂಡ್ರೆ ತುಂಬ ಇಷ್ಟ ಅವನಿಗೆ. ಅಪ್ಪ ಕಂಡಹಿಡ್ಕೆ ಹೋಗೇ ಬಿಟ್ಟ. ನಾನು ಹೋಗೋ ಅಷ್ಟರಲ್ಲಿ ಕೇಕೆಲ್ಲ ಕಟ್ಟಿಂಗೆಲ್ಲ ಆಗಿತ್ತು. ಒಂದು ಫೋಟೋ ಹಿಡಿಸ್ಕೊಂಡು
ಬಂದೆ ಮಚ್ಚ,
ನಿನ್ನೆ ರಾತ್ರಿ
ಹಾಗೆ ನಮ್ಮ ಮಂಜು ಬಂದಿದ್ದ, ಅವ್ರ ಜೊತೆ ಎಲ್ಲ ಮಾತಾಡ್ಕೊಂಡು ಹೇಗೆ ಮಾತಾಡ್ತಾಯಿದ್ವಿ ನೋಡಿ ಫ್ರೆಂಡ್ಸ್.
ಏನಕ್ಕೆ ಬಂದೆ? ಎದ್ದು ಬಿದ್ದು ಇಲ್ಲೇ ಇರ್ತಾನೆ ಚನ್ನರಾಯಪಟ್ಟಣದಲ್ಲ ಇವನು.
ನೋಡಿ ಫ್ರೆಂಡ್ಸ್, ಸಂಜೆ ಹತ್ತಾನೆ ಟ್ರೈನ್, ಬೆಳಗ್ಗೆ ಹೋಯ್ತಾನೆ.
ಗಾಯ್ಸ್, ಏನೂ ಮಾಡಂಗಿಲ್ಲ, ಹಬ್ದೂಟಕ್ಕೆ ಕರಿತಾ ಇರ್ತಾರೆ, ಬರ್ತಾ ಇರ್ತೀವಿ. ಎಷ್ಟು ಕಿಲೋಮೀಟರ್ ಇದ್ರು ಬರ್ತೀವಿ. ನಾನ್ ವೆಜ್ ಅಲ್ವಾ?
ಇವನ್ ದಾವಣಗೆರೆಗಿಂತ ಹೆಚ್ಚಾಗಿ ಚನ್ನರಾಯಪಟ್ಟಣದಲ್ಲೇ ಜಾಸ್ತಿ ಇರೋದು.
ಏನಿಲ್ಲ ಫ್ರೆಂಡ್ಸ್, ನಾನ್ ನಾನು ಅಲ್ಲಿಂದ ಇಲ್ಲಿಗೆ ಬಂದ್ರೆ ನಮ್ಮ ಚಿಕ್ಕಪ್ಪ ಇಲ್ಲಿಂದ ದಾವಣಗೆರೆಗೆ ಹೋಗುತ್ತೆ.
ಇವ್ರದೇ ಸಾರ್ ಬಂದಿರೋದು, ನಮ್ ಚಿಕ್ಕಪ್ಪಂದೇ ಸಾರ್ ಬಂದಿರೋದು.
ನಿನ್ನೆ ಇಬ್ರು ಎಕ್ಸ್ಚೇಂಜ್ ಆಗಿದ್ದೀವಿ ಅರಸೀಕೆರೆಯಲ್ಲಿ. ಧರಣ ಒಂದು ಐದು ಐದು ಸಾವಿರ ರೂಪಾಯಿ ಬಟ್ಟೆ ಕೊಡಿಸ್ಬೇಕು ನನಗೆ, ಜುಬ್ಬ ಪೈಜಾಮ.
ಅವಳು ದಾರೆ ಮದ್ವೆಗೆ ಏನಕ್ಕೆ
ಅವ್ನ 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 ಮದುವೆಗೆ
ಎಂತಕ್ಕಂತೆ
ದೊರೆ ಮದ್ವೆಗೆ ಐದ್ ಸಾವಿರದ ಬಟ್ಟೆ ಕೊಡಿಸ್ಬೇಕಂತ.
ದಾರಿಗೆ ಪಂಚೆ ಒಂದು ಇದು
ಎಲ್ಲ
ನನಗೆ ಕೊಡೋದು ವಿಡಿಯೋ ಮಾಡು.
ಹಾ, ತಿನ್ನೋದ್ರಲ್ಲಿ ಬ್ಯುಸಿ ಆಗಿದ್ದೀವಿ.
ಫೈನಲಿ ನಾನು ನನ್ನ ತಮ್ಮ ಊಟ ಮಾಡ್ಕೊಂಡು ಹೊರಟ್ವಿ. ಎಷ್ಟು ಬಿಸಿಲಿತ್ತು ಅಂದರೆ ತುಂಬ ಬಿಸಿಲು. ನೋಡಿ ನನ್ನ ಮಗ ಹೇಗೆ ಮಾತಾಡ್ತಾಯಿದ್ದಾನೆ, ಎಷ್ಟು ಕ್ಯೂಟಾಗಿ ಮಾತಾಡ್ತಾನೆ ಅಂತ.
ಎಲ್ಲಿಗೆ ತಿರ್ಕೋಬೇಕಮ್ಮ?
ಹೊಸ ತಗೊಳ.
ತಕ್ಕೊಡಲ್ಲ, ಯಾವ್ದನ್ನು ತಕ್ಕೊಡಲ್ಲ, ಏನು ತಕ್ಕೊಡಲ್ಲ.
ಯಾರು ತೆಕ್ಕೊಡಲ್ಲ?
ಆ A P ಈ tan tan ಎಲ್ಲ
ಯಾರು ತೆಕ್ಕೊಡಲ್ಲ? A P A P ಏನ್ ತೆಕ್ಕೊಡ್ಬೇಕು ನಿನಗೆ?
ನಾನು ಇಲ್ಲಿ ಗಾಡಿ ಓಡಿಸ್ತಾ ಇದೀನಿ, ನೀನು ಬಂದು ಕೂತ್ಕೊಂಡ್ರೆ.
ಸರಿಮಾ, ನಿಂಗೆ ಏನ್ ತೆಕ್ಕೊಡ್ಬೇಕು?
ಹೋಯ್ತಲ್ಲ.
ನೀನ್ ನೋಡಿ ಹೆದರಿಕೆ ಬಿಡ್ತಾರೆ, ಏನ್ ಹಿಂಗ್ ಹಿಡ್ಕೊ ಬಂದವಳಲ್ಲ ಇವಳು ಅಂತ.
Hi guys.
ನೀನ್ ಈ ಕಡೆ ಬರವ ತಲೆ.
ಹೋಗ್ಪಾಪ ಕಡೆಗೆ.
ಅವನ್ ಕಾಣ್ತಾನೆಲ್ಲ ಬಿಡು, ಅವನ್ ಕಾ
ಸೊ ನಮ್ಮ ನಾವು ಮನೆಗೆ ಬಂದಮೇಲೆ ನಮ್ಮ ಮಂಜುನು ಮನೆಗೆ ಬಂದ. ಅವನಿಗೆ ಒಂದು ಎಳ್ ಮನೇಲಿ ಒಂದು ಎಳ್ನೀರಿತ್ತು, ಅದನ್ನು ಕೆಚ್ಕೊಡ್ತಾ ಇದ್ದೆ ಬಿಸಿಲಲ್ಲ, ಅದಕ್ಕೋಸ್ಕರ.
ನೀರೇ ಇಲ್ವಲ್ಲ ಗಾಯ್ಸ್ ಅದ್ರಲ್ಲಿ.
ಹಿಂಗೆ ಕೊಡೋಣ, ಏನೋ ಬೇರೆ ಪಾತ್ರೆಗೆ ಕೊಡೋಣ.
ಲೋಟ ಲೋಟಕ್ಕೆ ಹಾಕೊಡು, ಇಲ್ಲ ಯಾವ್ದಾರ
ಸ್ಟ್ರಾ ಐತೆ, ಕೊಡ್ತೀನಿ.
ಚಂದ್ರಬಣ್ಣ ನೈಟು.
ಹಾಗೆ ಹೇಗಿದ್ರು ಬಂದಿದ್ನಲ್ಲ, ತೋಟದ ಕರ್ಕೊಂಡೋಗಿ ಅಲ್ಲೊಂದು ಎಳ್ನೀರು ಕುಡಿಸ್ಕೊಂಡು ಅತ್ತೆಗೆ ಒಂದು ಐದು ಎಳ್ನೀರು ಕೊಟ್ಟು ಕಳ್ಸೋಣ ಅಂತ ಕರ್ಕೊಂಡು ಹೋದೆ ತೋಟದ ಹತ್ರಕ್ಕೆ. ಮಳೆ ಬರೋಂಗಾಗಿತ್ತು, ನೋಡೋಣ ಮಳೆ ಬಂದರೆ ಅಲ್ಲೇ ಎಲ್ಲರೂ ಕೂರೋಣ ತೋಟದ ಮನೆಯಲ್ಲಿ, ಮಳೆ ಬರಲಿಲ್ಲ ಅಂದರೆ ಎಳ್ನೀರು ಕುಡ್ಕೊಂಬರೋಣ ಅಂತ ತೋಟದಾಗ ಕರ್ಕೊಂಡು ಹೋದ್ವಿ ಅವನ್ನ.
ಗುಡುಕ್ತೈತೆ.
ಸೊ ಫ್ರೆಂಡ್ಸ್, ನಮ್ಮ ತೋಟದಲ್ಲಿ ಹಸುಗಳಿದ್ದಾವೆ. ನಮ್ಮ ಭಾವ ನೋಡ್ಕೊತಾರೆ ಹಸುಗಳೆಲ್ಲನೂ. ಅವರು ಸಂಜೆ ಆಗಿತ್ತಲ್ಲ, ಹಾಲೆಲ್ಲ ಕರೀತಾಯಿದ್ರು. ಹಾಗೆ ತೋಟದೊಳಗೆ ಕರ್ಕೊಂಡೋಗಿ ಅವನಿಗೆ ಎಳ್ನೀರು ಕುಡ್ ಎಳ್ನೀರು ನಮ್ಮ ಮನೆಯವರು ಎಳ್ನೀರು ಇದು ಮಾಡಿ ಕೆಡಕ್ತಾಯಿದ್ರು.
ಏನಾಯ್ತು?
ಅಲ್ಲಿ ಹಾವಿದೆ ಅಂತ ನೋಡ್ತಾ ಇದ್ದಾನೆ, ಅಲ್ಲಿ ಹಾವಲ್ಲ, ಅದಿರೋದು ಪ್ಲಾಸ್ಟಿಕ್.
ಪ್ಲಾಸ್ಟಿಕ್ ಅದು. ಖಂಡಿತ ಬರುತ್ತೆ. ಹ್ಮ್ ಹೊಡಸ್ಬೇಕಪ್ಪ. ಎಂತಕ್ಕೆ ಜೋಳ ಹಾಕಿದ್ರಲ್ಲ?
ಅಮ್ಮ, ಅದ್ರಲ್ಲಿ ಹಾವಿಲ್ವಾ?
ಇಲ್ಲ ಬಂಗಾರು, ನಡಿ.
ಅದು ಸುಮ್ಮನೆ
ಸುಮ್ಮನೆ ಸುಮ್ಮನೆ ಹೇಳ್ತಾ ಇರೋದವ್ರು.
ಅದು ಮುಳ್ಕಂಡೆ ಮುಳ್ತಿತ್ತು.
ಮಂಜು, ಯಾವಾಗ ಹೇಳು ತೆಂಗಿನ ಸಸಿ ಹಾಕಿದ್ದು? ಲಕ್ಷ ಐದು ತಿಂಗಳು ಮಗು ಅನ್ಸುತ್ತೆ. ಹಾ,
ಅಣ್ಣ
ಇವಾಗ ತಗ ಚರಕ್ಷಿಗೆ ಏಳು ತಿಂಗಳೇನು ಅಡಿಕೆ ಹಾಕ್ತಾಗ.
ಅಣ್ಣ
ನಡಿಯಮ್ಮ ನಡಿಯಮ್ಮ.
ಭಯ ಆಗ್ತೈತಿ.
ಬೋಯೋಯ್ತು.
ಅಮ್ಮ ಅಮ್ಮ ಅಮ್ಮ
ಹ್ಞೂ ಹ್ಞೂ ಎತ್ಕೊ.
ಸೊ ಹಂಗೆ ಹಾಗೆ ಬರ್ಬೇಕಾದ್ರೆ ಆನ್ the way ನಾವು ನಮ್ಮ ಮನೆಗೆ ಹೋಗೋ ರೋಡಲ್ಲೇ ಅಪ್ಪು ಬೆಣ್ಣೆ ದೋಸೆ ಅಂತ ಇದೆ ನಮ್ಮ ಚನ್ನರಾಯಪಟ್ಟಣದಲ್ಲಿ, ತುಂಬ ಚೆನ್ನಾಗಿರುತ್ತೆ. ನಾನು ದಾವಣಗೆರೆ ಟೇಸ್ಟ್ ಮಾಡಿದ್ನಲ್ಲ, ಅದು ಇದು ಒಂದೇ ಟೇಸ್ಟ್ ಇದೆ ಫ್ರೆಂಡ್ಸ್. ನೀವೇನಾದ್ರು ಚನ್ನರಾಯಪಟ್ಟಣದಲ್ಲಿದ್ದರೆ ಹೋಗಿ ಟೇಸ್ಟ್ ಮಾಡಿ ಅಪ್ಪು ಬೆಣ್ಣೆ ದೋಸೆನ. ಅವನಿಗೂ ನಮ್ಮೂರಲ್ಲೂ ಬೆಣ್ಣೆ ದೋಸೆ ಇದೆ ದಾವಣಗೆರೆದು, ಬಾ ಅಂತ ಕರ್ಕೊಂಡೋಗಿ ಅವನಿಗೂ ಟೇಸ್ಟ್ ಮಾಡಿಸ್ದೆ ಫ್ರೆಂಡ್ಸ್.
ಹಾಗೆ ದೋಸೆ ಎಲ್ಲ ತಿನ್ಕೊಂಡು ಮನೆಗೆ ಬರಬೇಕಾದ್ರೆ ಚಿಕನ್ ತೊಗೊಂಬಂದ್ವಿ. ಇವರೆಲ್ಲ ಬಂದು ನಮ್ಮ ಮಂಜು ಅವರ ಚಿಕ್ಕಮ್ಮನ ಮಕ್ಕಳು. ಇವನು ಇಲ್ಲಿದ್ನಲ್ಲ, ಹಾಗೆ ಇವರು ಊರಿಗೆ ಹೋಗಿದ್ರು, ಆನ್ the way ಹಿಂಗೆ ಬಂದರು ಅವರು. ಬಂದು ರೀಲ್ಸ್ ಮಾಡ್ಕೊತಾ ಇದ್ದಾರೆ ಅವರೆಲ್ಲ ನನ್ನ ರಿಂಗ್ ಲೈಟಲ್ಲಿ. ಹಾಗೆ ನಾನು ಕಬಾಬ್ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ನಿಮಗೆ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮಾಡ್ಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡ್ದಲೇ ವೀಡಿಯೋ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. Thank you for watching friends.